ಮೊದಲನೇದಾಗಿ ಹೇಳಬೇಕಂತ ಹೇಳಿದ್ರೆ, ಈ ದಿನ ಇಲ್ಲಿ ಈ ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಖಂಡಿತ ನನಗೆ ಖುಷಿ ಕೊಟ್ಟಿದೆ. ನಾನು ನೋಡಿದಾಗ ಈ ಸಾಗರದಲ್ಲಿ one of the best park ಅಂತಲೇ ಹೇಳ್ಬೋದು. ಈ ಈ ಪಾರ್ಕ್ನ ನೀವು ಮೇಂಟೈನ್ ಮಾಡಿದ್ದೀರಾ. ನನಗೆ ಈಗ ಬಂದ್ಮೇಲೆ ತಿಳಿದು ಬಂತು, ಈಗ ಶುಭ ಸುಭಾಷ್ ಕೌತಳ್ಳಿ ಅವರು ಒಂದು ಸಂಘ ಮಾಡಿಕೊಂಡು ಆ ಸಂಘದಲ್ಲಿ ಈ ಪಾರ್ಕ್ನ ಈ ರೀತಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಅವರಲ್ಲಿ ಒಂದು ಮನವಿ ಅಂತ ಹೇಳಿದ್ರೆ, ಇದೊಂದು ಪಾರ್ಕ್ನ ಮೇಂಟೈನ್ ಮಾಡಿದ್ರೆ ಸಾಲದು, ಈ ಶಿವಮೊಗ್ಗದಲ್ಲಿ ಎಷ್ಟು ಪಾರ್ಕ್ ಇದನ್ನ ಆ ಪಾರ್ಕ್ಗೂ ಇನಿಷಿಯೇಟಿವ್ ತಗೊಂಡು ಆ ಪಾರ್ಕ್ನ ಸಹ ಅವರು ಮೇಂಟೈನ್ ಮಾಡಬೇಕಂತ ನನ್ನ ಒಂದು ನಾನು ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೇನೆ. ಇನ್ನು ಈ ಪರಿಸರ ದಿನ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ನಮಗೆಲ್ಲ ಗೊತ್ತಿದೆ, ಈ ಪ್ರಪಂಚದಲ್ಲಿ ನಾವು ಒಂದೇ, ನಾವು ಮನುಷ್ಯರೊಬ್ಬರಿಗೆ ಅಧಿಕಾರ ಇಲ್ಲ ವಾಸ ಮಾಡೋದಕ್ಕೆ, ಬೇರೆ ಜೀವರಾಶಿಗಳಿಗೂ ವಾಸ ಮಾಡೋ ಅಧಿಕಾರ ಇದೆ. ಎಷ್ಟೋ ಜೀವರಾಶಿಗಳು ನಮ್ಮದ ನಮ್ಮ ಪ್ರಪಂಚದಲ್ಲಿದೆ. ಆದರೆ ನಾವು ಮನುಷ್ಯ ಏನು ಮಾಡ್ತಾ ಇದ್ದೀವಿ, ನಾವೊಬ್ಬರೇ ಈ ದೇಶದಲ್ಲಿ, ನಾವೊಬ್ಬರೇ ಈ ಪ್ರಪಂಚದಲ್ಲಿ ವಾಸ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಬೇರೆ ಯಾವ ಜೀವರಾಶಿಗೂ ಇಲ್ಲಿ ವಾಸ ಮಾಡೋಕ್ಕೆ ಆಗೋದಿಲ್ಲ ಅಂತ. ನಾವು ಒಂದಲ್ಲ ಒಂದು ಒಂದಲ್ಲ ಒಂದು ರೀತಿ ನಾವೇನು ಮಾಡ್ತಾ ಇದ್ದೀವಿ, ಪರಿಸರನ ಹಾಳು ಮಾಡ್ಕೊ ಬರ್ತಾ ಇದ್ದೀವಿ ಅಲ್ವಾ? ಹಾಳು ಮಾಡ್ತಾ ಇಲ್ವಾ ನಮ್ಮ ಪರಿಸರ? ನಾವು ಯಾವ್ದನ್ನ ಬಿಟ್ಟಿದ್ದೀವಿ? ನಾವು ಹಾಂ ಭೂಮಿನೂ ಬಿಟ್ಟಿಲ್ಲ. ಭೂಮಿನ ಯಾಕೆ ಬಿಟ್ಟಿಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕಲ್ಲಿ ನಾವೇನು ಅಬ್ಸರ್ವ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಸಾಕಷ್ಟು ಸರ್ಕಾರಿ ಜಾಗಗಳಿದೆ, ಸಾಕಷ್ಟು ಕಾಡುಗಳಿದೆ. ನಾವೇನು ಅಬ್ಸರ್ವ್ ಮಾಡಿದ್ದೀನಿ, ನಾನು ಒನ್ ಇಯರ್ ಬಂದು, ನಾನು ಇಲ್ಲಿ ಬಂದು ಒನ್ ಇಯರ್ ಆಯಿತು, ಒನ್ ಇಯರ್ ನಾನು ಏನು ಅಬ್ಸರ್ವ್ ಮಾಡಿದ್ದೀನಿ ಅಂದರೆ, ಸಾಕಷ್ಟು ಜನ ಈಗ ಏನು ಮಾಡ್ತಾ ಇದ್ದಾರೆ, ಜಾಗದ ಮೇಲೆ ದುರಾಸೆ, ಅವರಿಗೆ ಜಮೀನ ಮೇಲೆ ದುರಾಸೆ. ಅವರಿಗೆ ಒಂದು ಎರಡು ಎಕರೆ ಮೂರು ಎಕರೆ ಸರ್ಕಾರದಿಂದ ಮಂಜೂರಾಗಿದ್ರೆ ಕೂಡ ಅದಕ್ಕೆ ಅವರು ಅಷ್ಟಿಗೆ ಇದಾಗ್ತಾ ಇಲ್ಲ, ಸೀಮಿತ ಆಗ್ತಾ ಇಲ್ಲ. ಅವ್ರು ಅವ್ರೇನು ಮಾಡ್ತಾ ಇದ್ದಾರೆ, ಈ ಫಾರೆಸ್ಟ್ ಲ್ಯಾಂಡ್ಸ್ನ ಒತ್ತುವರಿ ಮಾಡಿಕೊಂಡು ಫಾರೆಸ್ಟ್ ಇರೋದ್ರಲ್ಲಿ ಮರಗಳನ್ನ ಕಟ್ ಮಾಡ್ತಾ ಇದ್ದಾರೆ. ಇದು ಗೊತ್ತಿದ್ರೆ ಪಾಪ ಕೆಲವು ಸರ್ಕಾರಿ ಅಧಿಕಾರಿಗಳು ಕ್ರಮ ಜರುಗಿಸಿದ್ರೆ ಕೂಡ ಅದು ಸೂಕ್ತವಾಗಿ ಪರಿಣಾಮ ಆಗ್ತಾ ಇಲ್ಲ. ಅಲ್ಲಿ ನಾವು ಜನ ಎಚ್ಚೆತ್ಕೋಬೇಕು. ನಮಗೆ ಇದೆ ಸರ್ಕಾರದ ಪಾಪ ಯಾರಿಗೆ ಬಡವರು ಇದ್ದಾರೆ, ಅವ್ರು ಸ್ವಲ್ಪ ಲ್ಯಾಂಡ್ ಇಲ್ಲವರು ಲ್ಯಾಂಡ್ಸ್ ಎಲ್ಲ ಕೊಟ್ಟಿದ್ದಾರೆ. ಬಟ್ ಇನ್ನೂ ಹೆಚ್ಚಿನ ಆಸೆಗೆ ಬೇರೆ ಸರ್ಕಾರಿ ಜಾಗನ ಆಗಲಿ ಇಲ್ಲ ಫಾರೆಸ್ಟ್ ಲ್ಯಾಂಡ್ಸ್ ಆಗಲಿ ಡಿಫಾರೆಸ್ಟೇಷನ್ ಮಾಡಿ ಮರ ಕತ್ತರಿಸ ಕತ್ತರಿಸುವುದು ಸರಿ ಕಾಣೋದಿಲ್ಲ. ನಾವೆಲ್ಲ ನೋಡ್ತಾ ಒಂದಲ್ಲ ಒಂದು ರೀತಿಯಲ್ಲಿ ಮಾರಣ ಹೋಮ ನಡೀತಾನೆ ಇದೆ ಮರಗಳದು ಅಂತ. ಹಾಗಾಗಿ ಈಗ ಕಳಸವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಪ್ರತಿ ಈ ವರ್ಷದಲ್ಲಿ ಸುಮಾರು ನಾವು ಹತ್ತು ಸಾವಿರ ಗಿಡಗಳನ್ನು ನೆಟ್ಟಬೇಕು ಅಂತೇಳಿ ಒಂದು ಅಭಿಯಾನ ಶುರು ಮಾಡಿದ್ದಾರೆ. ಆ ಅಂಗವಾಗಿ ನಾವೇನು ಮಾಡಿದ್ದೀವಿ, ಇವತ್ತು ಇವತ್ತು ಬಂದು ಇಲ್ಲಿ ಮರಗಳನ್ನ ಶುರು ಮಾಡಿದ್ದೀವಿ. ಈ ವರ್ಷ ಪೂರ್ತಿ ನಾವು ಎಲ್ಲೆಲ್ಲ ಕಡೆಗಳು ಮರಗಳನ್ನು ನೆಡ್ತಾ ನಾವು ಸುಮಾರು ಒಂದು ಹತ್ತು ಸಾವಿರ ಮರಗಳನ್ನ ನಾವು ನೆಡೋ ಕಾರ್ಯಕ್ರಮ ನಾವು ಈ ವರ್ಷ ನಾವು ಆಯೋಜನೆ ಮಾಡಿದ್ದೇವೆ. ನಾನು ಇಲ್ಲೆಲ್ಲ ಸೇರಿರೋ ಎಲ್ಲರಿಗೂ ಸ್ವಲ್ಪ ತಿಳುವಳಿಕೆ ಇದೆ, ಎಲ್ಲ ವಿದ್ಯಾವಂತರು, ಸೊ ನಮ್ಮಿಂದ ಕ್ರಿಯೇಟ್ ಆಗಬೇಕು ಅಂತ. ಸೊ ನಾವು ಪ್ರತಿಯೊಬ್ಬರಿಗೂ ನಾವು ಇದ್ರ ಬಗ್ಗೆ ಮಾಹಿತಿ ತಿಳಿಸಬೇಕು. ಯಾಕಂದರೆ ನಮಗೆ ಈ ಭೂಮಿ ಬಿಟ್ಟರೆ ಬೇರೆ ಕಡೆ ನಾವು ವಾಸ ಮಾಡೋಕ್ಕಾಗೋದಿಲ್ಲ. ಈಗ ನಾವೇನೋ ನಾವೇನೋ ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ, ಬಟ್ ನಮ್ಮ ಮುಂದಿನ ಪೀಳಿಗೆಗೆ ನಾವು ಇದನ್ನ ಉಳಿಸ್ಕೊಡ್ಬೇಕು. ಅಂದರೆ ಅವರು ಸುಮ್ಮನೆ ಈಗ ನಮಗೆಲ್ಲ ಗೊತ್ತಿದೆ, ಮೊದಲೆಲ್ಲ ಸುಮಾರು ನೂರು ವರ್ಷ ಬಾಳ್ತಾರೆ ನಮ್ಮ ಹಿರಿಯರು. ಈಗ ಯಾಕೆ ನಾವು ನೂರು ವರ್ಷ ಬಾಳ್ತಾ ಇಲ್ಲ? ಯಾಕೆ ನಮ್ಮ ಈಗ ಲೈಫ್ ಸ್ಪ್ಯಾನ್ ಏನಿದೆ ಸುಮಾರು ಒಂದು ಅರವತ್ತೆಪ್ಪತ್ತು ವರ್ಷಕ್ಕೆ ಯಾಕೆ ಇಳಿದಿದೆ ಅಂತ ಹೇಳಿದ್ರೆ, ನಾವು ಈ ಪರಿಸರನ ಹಾಳು ಮಾಡಿದವರು. ಮುಂದಿನ ದಿನದಲ್ಲಿ ಹೆಚ್ಚಿನ ಮರಗಳನ್ನು ನಾವು ಸ್ಥಾಪನೆ ಮಾಡಿಕೊಂಡು ನಾವು ಪ್ರ ಈ ಪರಿಸರನ ಹಾಳು ಮಾಡೋದು ಬೇಡ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.
ಮೊದಲನೇ ವಾರದಲ್ಲಿ ಇನ್ನೊಂದು ಕಡೆಯಲ್ಲಿ ಚಳಿಗಾಲ ಇದ್ದಾಗ ಮಳೆ ಬಂದಿದೆ. ಇದಕ್ಕೇನ ಅಂತಂದರೆ ಇದು ಹವಾಮಾನ ವೈಪರೀತ್ಯ ಅಂತ ಅನ್ಬೋದು, ಅಥವಾ ಈಗ ನಮ್ಮ ವೆದರ್ ಫೋರ್ಕಾಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಸಹಿತ ಏನು ಫೋರ್ಕಾಸ್ಟ್ ಮಾಡ್ತಾರೆ ಎಲ್ಲ ಉಲ್ಟಾ ಆಗ್ತಾ ಇದೆ. ಕಾರಣ ಏನಂತಂದರೆ ಅದಕ್ಕೆ ನಾವೇ ಏನಾಗ್ತಾ ಇದೆ ಅಂತಂದರೆ ನಮ್ಮ ಬೇಡಿಕೆಗಳು ಹೆಚ್ಚಾದಂಗೆ ಕಾಡುಗಳನ್ನು ನಾವು ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ. ಮನುಷ್ಯನಿಗೆ ಎಷ್ಟು ಜಮೀನು ಕೊಟ್ಟರೂ ಸಹಿತ ಸಾಲ್ತಾ ಇಲ್ಲ. ಯಾಕೆ ತನಗಾದರೆ ತನ್ನ ಮಗನಿಗೆ ಒಂದು ಆಗಬೇಕು, ತನ್ನ ಮೊಮ್ಮಗನಿಗೆ ಒಂದು ಆಗ್ಬೇಕಂತ ಹೇಳಿ ಅರಣ್ಯವನ್ನು ನಾಶ ಮಾಡಿಕೊಂಡು ಬಗರುಕುಮನ ಅರ್ಜಿ ಸಲ್ಲಿಸಿ ಎಲ್ಲ ಅರಣ್ಯವನ್ನು ನಾಶ ಮಾಡಿಬಿಟ್ಟಿದ್ವಿ. ಏನು ಉಳಿದೇ ಇಲ್ಲ ಈಗ. ಇನ್ನೇನು ನಾವು ಬರುವ ಏನು ಮುಂದಿನ ಪೀಳಿಗೆಗೆ ಇದೆಯಲ್ಲ, ಯಾವುದಾದ್ರೂ ಒಂದು ಮರ ಅಥವಾ ಸಸಿ ತೋರಿಸ್ಬೇಕಂತಂದರೆ ಫೋಟೋಗ್ರಾಫ್ ತೋರಿಸ್ಬೇಕಾಗ್ತದೆ ಹೊರತು ಮರಗಳು ಸಿಗಲ್ಲ. ಯಾಕಂದರೆ ರಸ್ತೆ ಅಗಲೀಕರಣಕ್ಕೆ ಮೊದಲು ಕೊಡ್ಲಿ ಇಟ್ಟು ಬೀಳೋದು ಇದಕ್ಕೇನೆ, ಮರಕ್ಕೇನೆ. ಆದರೆ ಸುಪ್ರೀಂ ಕೋರ್ಟ್ ಒಂದು ನಿರ್ದೇಶನದ ಪ್ರಕಾರ ಒಂದು ಮರವನ್ನು ಕಟ್ ಮಾಡಿದರೆ ಅದೇ ಸ್ಥಳದಲ್ಲಿ ಐದು ಸಸಿಗಳನ್ನು ನೆಡಬೇಕಂತ ಹೇಳಿ ನಿರ್ದೇಶನ ಇದ್ದರೂ ಸಹಿತ ಅದನ್ನು ಪರಿಪಾಲನೆ ಮಾಡ್ತಾ ಇಲ್ಲ. ಅದೇ ರೀತಿ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಅಥವಾ ಸಭೆ ಸಮಾರಂಭಗಳಲ್ಲಿ ನೀವೇನು ಗಿಫ್ಟ್ ಕೊಡ್ತೀರಲ್ಲ, ಗಿಫ್ಟ್ ಬದಲಾಗಿ ಒಂದು ಸಸಿಗಳನ್ನು ಕೊಡಿ ಅಂತ ಹೇಳಿ ಎಷ್ಟೋ ಸಲ ಶಿಕ್ಷಕರು ಹೇಳಿದ್ರು ಸಹಿತ ಆ ಕಲ್ಚರ್ ನಮ್ಮಲ್ಲಿ ಇನ್ನೂ ಬರ್ತಾ ಇಲ್ಲ. ನಾವು ಮಾನವೀಯ ಮೌಲ್ಯಗಳನ್ನು ವೃದ್ಧಿ ಮಾಡಲಿಕ್ಕೆ ಏನೇನು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡ್ತೀವಿ, ಆದರೆ ಅದು ಆವಿಷ್ಕಾರಗಳ ಹೆಂಗೆ ಮಾಡ್ತೀವಿ ಅಂದರೆ ಪರಿಸರ ನಾಶ ಮಾಡದೆ ಯಾವುದೇ ಆವಿಷ್ಕಾರ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಶುದ್ಧವಾದ ಗಾಳಿ ಸಿಗಬೇಕಂದ್ರೆ ಪರಿಸರ ಬೇಕು. ನಾವು ಜೀವನ ಮಾಡ ಜೀವಂತ ಇರಬೇಕಾದ್ರೆ ಪರಿಸರ ಬೇಕು. ಆದರೆ ಪರಿಸರವನ್ನು ನಾಶ ಮಾಡಿದರೆ ನಾವು ಜೀವಂತ ಇರಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇಮ್ಯಾಜಿನ್ ಮಾಡಿಟ್ರೆ ಇದರಲ್ಲಿ ಏರೋಪ್ಲೇನಲ್ಲಿ ಹೋಗುವಾಗ ಮಿಡಲಲ್ಲಿ ನೀವು ಆಕ್ಸಿಜನ್ ಎಲ್ಲ ಸ್ಟಾಪ್ ಆಯ್ತು ಅಂತಂದರೆ ಮುಗಿದೋಯ್ತು, ಯಾರೂ ಉಳಿಯಲ್ಲ, ಯಾರೂ ಪ್ರೊಟೆಕ್ಟ್ ಮಾಡೋಕ್ಕೆ ಬರಲ್ಲ. ಮಾನವೀಯ ಸಂಸ್ಕೃತಿ ಹೆಂಗಿದೆಯಲ್ಲ ಹಾಗೆ ಪರಿಸರ ಸಂಸ್ಕೃತಿಯನ್ನು ಸಹ ನಾವು ಬೆಳೆಸ್ಕೋಬೇಕಾಗ್ತದೆ. ಏನು ಪರಿಸರ ಸಂಸ್ಕೃತಿ ಅಂತಂದರೆ, ಪ್ರತು ಪ್ರತಿಯೊಂದು ಮನೆಯಲ್ಲಿ ಒಂದು ಮಗು ಹುಟ್ಟಿದಾಗ ನೀವೇನು ಗಿಫ್ಟ್ ಕೊಡಬೇಕಂತೀರಲ್ಲ, ಅದ್ರ ಬದಲಾಗಿ ಒಂದು ಐದೈದು ಸಸಿಗಳನ್ನು ಕೊಡಿ. ಆ ಸಸಿಗಳನ್ನು ನೀವು ಹೆಂಗೆ ನಡ್ತಾ ಇದ್ರೆ, ಹೆಂಗೆ ಪೋಷಣೆ ಮಾಡ್ತಾ ಇದ್ರಲ್ಲ, ಮಗುವಿನ ಪೋಷಣೆ ಆದಂಗೆ ಆ ಸಸಿಗಳನ್ನು ಸಹಿತ ಪೋಷಣೆ ಮಾಡ್ಕೊತ ಹೋಗಿ. ಯಾವುದಾದ್ರೂ ಮನೆಗೆ ಸಭೆ ಸಮಾರಂಭಗಳು ಹೋದಾಗ ಸಸಿಗಳನ್ನು ತೆಗೆದುಕೊಂಡು ಹೋಗಿ. ಅದು ಫಸ್ಟು ಟೈಮು ಹೋದಾಗ ಸ್ವಲ್ಪ ಮುಜುಗರ ಅನಿಸ್ಬೋದು, ಆದರೆ ಏನಾಗಲ್ಲ. ಯಾಕಂದರೆ ನಮ್ಮ ಸಂಸ್ಕೃತಿಯನ್ನು ಉಳಿಸ್ಬೇಕಂತಂದರೆ ಎಷ್ಟಕ್ಕೆ ಒಂದು ಅಸಹ್ಯ ಆದರೂ ಪರವಾಗಿಲ್ಲ, ನಾವು ಸಸಿಗಳನ್ನ ತೆಗೆದುಕೊಂಡು ಹೋಗಬೇಕಾಗ್ತದೆ. ಟೆಂಟ್ ಹಾಕೊಂಡು ಮಾಡಿದರೆ ಅದೇನು ಒಂದು ಉದ್ಧಾರ ಆಗಲ್ಲ, ಏನೂ ಆಗಲ್ಲ, ಅದರಿಂದ ಬೆನಿಫಿಟ್ ಏನಿಲ್ಲ. ಯಾಕಂದರೆ ಪ್ರತಿದಿನ ನಾವು
ಸಬ್ಜೆಕ್ಟೇ ಇವನು ಗಿಡ ನೆಡೋದು, ಸ್ವಚ್ಛತೆ, ಇಂಥ ವಿಚಾರ ಏನು ನಮ್ಮ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಅಂತ ನಾವು ಏನು ಹೇಳ್ತೀವಿ, ಎನ್ ಜಿ ಟಿ ಗೈಡ್ಲೈನ್ಸ್ ಕೆಳಗಡೆ ನಮಗೇನು ಅವಶ್ಯಕತೆ ಇದೆ ಅಂಥ ಕಾರ್ಯಗಳಲ್ಲಿ ತುಂಬ ಸಹಕಾರವನ್ನು ಕೊಡ್ತಾ ಇದ್ದಾರೆ ಸರ್. ಅವರಿಗೆ ಧನ್ಯವಾದಗಳು. ಮತ್ತು ಅವರ ಎರಡು ಮಾತು.
ಇದನ್ನು ನಾವು ಗ್ರೌಂಡ್ ಲೆವೆಲಿಂದ ಬಳಸಬೇಕು. ಗ್ರೌಂಡ್ ಲೆವೆಲ್ ಅಂತಂದರೆ ಇದು ಹಳ್ಳಿಗಳಿಂದ ಶುರುವಾಗಬೇಕು. ಹಳ್ಳಿಗಳಿಂದ ಎಲ್ಲ ಗ್ರಾಮ ಪಂಚಾಯತಿ ಒಂದು ಸೆಷನ್ನಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರುಗಳು ಅವೇರ್ನೆಸ್ ಮೂಡಿಸ್ತಾ ಬರಬೇಕು. ಹಾಗೆಯೇ ಸಿಟಿಗಳಲ್ಲಿ ನಮ್ಮ ಶಿವಮೊಗ್ಗ ಡಿಸ್ಟಿಕ್ಕು ಮಲೆನಾಡು ಅಂತ ಹೆಸರು ಮಾತ್ರ ಇದೆ. ಬೆಂಗಳೂರು ಅಂತ ಮಹಾನಗರಗಳಿಗೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ಸಾಗರ ಆಗಲಿ ಶಿವಮೊಗ್ಗ ಆಗಲಿ ಪಾರ್ಕ್ಗಳಿದ್ದಾವೆ, ಆದರೆ ಗ್ರೀನ್ ಕಡಿಮೆ ಆಗ್ತಾ ಇದೆ. ಈಗ ನಮ್ಮ ಈ ಒಂದು ವಿಜಯನಗರ ಪಾರ್ಕನ್ನು ಯೋಧ ನಮನ ಬಳಗ ನಮ್ಮ ಸಾಗರ ತಾಲೂಕಿನ ಎಲ್ಲ ಹಾಲಿ ಮತ್ತು ಮಾಜಿ ಯೋಧರು ಸೇರ್ಕೊಂಡು, ಹಾಗೇನೆ ಸುಭಾಷ್ ಚಂದ್ರ ಬೋಸ್ ಟ್ರಸ್ಟ್ನ ಟ್ರಸ್ಟ್ ಜಂಟಿಯಾಗಿ ನಾವು ಈ ಪಾರ್ಕನ್ನು ನಗರಸಭೆಯಿಂದ ದತ್ತು ತಗೊಂಡಿದ್ದೀವಿ. ಇದನ್ನ ನಾವು ಮೇಂಟೆನೆನ್ಸ್ ಮಾಡ್ತಾ ಇದ್ದೀವಿ, ಹಾಗೇನೆ ಗಿಡಗಳನ್ನು ನೆಡ್ತಾ ಇದ್ದೀವಿ.
ಮತ್ತೆ ಜಡ್ಜ್ ಸರ್ ಕಡೆಯಿಂದ ನಮಗೊಂದು ಎರಡು ಕೆಲಸ ಆಗೋದಿದೆ ಪರಿಸರಕ್ಕೆ, ಅದನ್ನು ಅವ್ರಿಗೆ ಹೇಳ್ತೀನಿ. ಅವ್ರ ಹತ್ರ ಹೋಗಿ ಮಾತಾಡೋಕೆ ನಮಗೇನು ಆಗೋದಿಲ್ಲ. ಮ ಅವ್ರನ್ನ ಮೊನ್ನೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಮೂರು ದಿನ ಟೈಮ್ ತಗೊಂಡಿದ್ವಿ. ಅವ್ರ ಹತ್ರ ದಿನಾಚರಣೆ ಅಂತೇಳಿ ಎಲ್ಲ ಪೇಪರಲ್ಲಿ ಬರುತ್ತೆ. ಇವತ್ತಿಂದ ನಿಮ್ಮ ಆಫೀಸ್ನವ್ರನ್ನ ಯಾರಿಗಾರ ಬಿಟ್ಟು ಪೇಪರ್ ಕಲೆಕ್ಟ್ ಮಾಡಿ. ಲಕ್ಷ ವೃಕ್ಷ ಆಂದೋಲನ ಅಂತ ಸರ್ಕಾರದಿಂದ ಮಾಡ್ತಾರೆ. ಅದು ಎಲ್ಲಿ ನಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ನಾವು ಮಾಹಿತಿ ಹಾಕಲ್ ಕೊಟ್ಟರೆ ಹೊರಗೆ ಬರೋದಿಲ್ಲ ಅದು. ನೀವೇ ತಗೊಳ್ಳಿ. ರಕ್ಷ ಲಕ್ಷ ಆಂದೋಲನ ಅಂತ ಮಾಡ್ತಾರೆ. ಅಂದ್ರೆ ರಕ್ಷ ಅಂದ್ರೆ ಲಕ್ಷ ಅಂದ್ರೆ ಒಂದು ಲಕ್ಷ, ಆಂದೋಲನ ಅಂದ್ರೆ ನಿಮ್ಗೆ ಗೊತ್ತಿದೆ. ಲಕ್ಷ ವೃಕ್ಷ ಆಂದೋಲನ ಒಂದೊಂದು ಜಿಲ್ಲಾ ಪಂಚಾಯತ್ ಲೆವೆಲಲ್ಲೂ ಮಾಡ್ತಾರೆ. ಅದು ಎಲ್ಲಿ ನಡ್ತಾರೆ ಅಂತ ನನಗಂತೂ ಗೊತ್ತಿಲ್ಲ. ಮತ್ತೆ ಸಾಗರದಲ್ಲಿ ರಿಟೈರ್ಡ್ ಎಂಪ್ಲಾಯೀಸ್ ಭಾಳ ಜನ ಇದ್ದಾರೆ. ಮತ್ತೆ ಸಂಘಗಳಿದ್ದಾವೆ, ಎಂಪ್ಲಾಯೀಸ್ ಸಂಘ ಇದೆ. ಆ ಎಲ್ಲ ಸಂಘದವ್ರನ್ನೂ ಜಡ್ಜ್ ಸರ್ ಎಲ್ಲ ಒಂದು ಮೀಟಿಂಗ್ ಕರೆದು ಅವ್ರಿಗೆ ಗಿಡ ನೆಡಕ್ಕೆ ಹೇಳ್ಬೇಕು. ಹೆಚ್ಚಾಗಿ ನಾವು ಎಂಪ್ಲಾಯೀಸ್ ಮನೆ ಬಾಗಿಲ ಗಿಡ ನೆಡಕ್ಕೆ ಹೋದ್ರೆ ಕಸ ಗುಡ್ಸೋಕ್ಕಾಗಲ್ಲ ಅಂತಾನೆ ಗಿಡ ನೆಡಕ್ಕೆ ಬಿಡೋದಿಲ್ಲ. ರೋಡಲ್ಲಿ ಹೆಚ್ಚು ಹೆಚ್ಚು ಕಡೆ ನಮ್ದು ಎಂಟುನೂರಿಂದ ಒಂಬೈನೂರು ಕಡೆ ಜೀವ ಇದಾವೆ. ನಾವು ಪ್ರತಿ ವರ್ಷ ಹುಟ್ಟು ಗಿಡಗಳಿಗೆ ಹುಟ್ಟು ಹಬ್ಬ ಮಾಡ್ತೀವಿ. ಈ ಚುನಾವಣೆ ಬಂದಿರೋದ್ರಿಂದ ಮತ್ತೆ ಅದು ಮಾಡಿ ನಿಮಗೆ ಮತ್ತೇನೋ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವು ಕೇಕ್ ಎಲ್ಲ ತಂದಿಲ್ಲ. ಇಲ್ಲಾಂದ್ರೆ ಇದು ಮುನ್ನೂರ ಅರವತ್ತೈದು ಹೆಚ್ಚು ಕಡಿಮೆ ಒಂದು ಸಾವಿರ ಗಿಡ ಹಿಡಿತಿದ್ದು. ಈ ಒಂದು ಸಾವಿರದ ಗಿಡ ಹೇರಿ ಇನ್ನೊಂದು ಎರಡು ತಿಂಗಳಲ್ಲಿ ನಾವು ಮತ್ತೆ ಮಾಜಿ ಸೈನಿಕರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಯೂಟೆಟ್ ಯೋಧ ನಮನ ಬಳಗ ಹಾಗೂ ಮಾಜಿ ಯೋಧರ ಕಲ್ಯಾಣ ಟ್ರಸ್ಟ್ ಅಂತ ಮೂರು ಜನ ಸೇರ್ಕೊಂಡು ನೆಹರು ಮೈದಾನದಲ್ಲಿ ಒಂದು ಕಾರ್ಯಕ್ರಮ ಮಾಡಿ ಆ ಲೋ ಗಿಡಗಳ ಲೋಕಾರ್ಪಣೆ ಮಾಡೋದಿದೆ. ಅದರಲ್ಲಿ ಟ್ರೀ ಗಾರ್ಡ್ ಇದೆ, ನಾವು ತಗೊಳ್ಬೇಕಾಗಿದೆ. ಆ ಒಂದು ಟ್ರೀ ಗಾರ್ಡಿಗೆ ಸಾವಿರದ ಇನ್ನೂರು ರೂಪಾಯಿ ಬೀಳುತ್ತೆ. ಆ ಟ್ರೀ ಗಾರ್ಡ್ ತೆಗೆಯೋ ಸಮಯದಲ್ಲಿ ಇದೊಂದು ಕಾರ್ಯಕ್ರಮ ಮಾಡ್ತೀವಿ. ಎಲ್ಲ ಮಾಧ್ಯಮದವರು ನಮಗೆ ಮತ್ತೆ ಫಸ್ಟ್ ನಾಳೆ ನೋಡಿ ಈ ಇಡೀ ಪೇಪರೇ ವನಮಹೋತ್ಸವ ತುಂಬಿರುತ್ತೆ. ಗಿಡ ಇದುವರೆಗೂ ರಾಜಕಾರಣಿಗಳು ನೀರು ಹಾಕಿದ ಗಿಡಗಳು ಬದುಕಿದ್ರೆ ಇಷ್ಟೆಲ್ಲ ಮೊನ್ನೆ ಬೇಸಿಗೆ ಆಗ್ತಿರ್ಲಿಲ್ಲ.